ಆ, ಶಾಂತಾಚಾರ್ಯ ನಮಸ್ತೆ.
ನಮಸ್ಕಾರ ಸರ್.
ಆ, ನಾನು ಮಲ್ನಾಡು ಮೆಹಬೂಬ್ ಮಾತಾಡ್ತಾ ಇದ್ದೇನೆ Vishwa Patha Tv.
ಹಾ ಸರ್,
ನಿಮ್ಮೂರಲ್ಲೇ ಇವತ್ತು ಬೆಳಿಗ್ಗೆ ಒಂದು ದುರ್ಘಟನೆ ನಡೆದಿದೆ. ಆ, ನಾವೊಂದು ವಿಡಿಯೋ ನೋಡ್ದು, ಟ್ರಾನ್ಸ್ಫಾರ್ಮ್ ಮೇಲೆ ಒಬ್ಬ ವ್ಯಕ್ತಿ ನೇತಾಡ್ತಾ ಇದ್ದ, ಅವ್ರ ಬ- ಮೈ ಭಾಗ ಎಲ್ಲ ಸುಟ್ಟಾಗಿದೆ, ಏನೇನಾಗಿತ್ತು.
ನಿನ್ನೆ ಸಾಯಂ ಹ್ಮ್
ಆ, ಏನ್ ಘಟನೆ ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ ಶಾಂತರಾಜ್ ಅವರೇ?
ಹ್ಮ್ ಸರ್, ಅದು ನನಗ್ ಬಂದ ಮಾಹಿತಿ ಪ್ರಕಾರ ನಿನ್ನೆ ಮಧ್ಯಾಹ್ನದಿಂದ ಅದು ಯಾರೋ ದುರ್ಗೇಶ್ ಅಂತ ಒಬ್ಬ ಲೈನ್ ಮ್ಯಾನು,
ಹಾ ಹಾ
ಆ ಇವನಿಗೆ ಒಂದು ಲೈನು ಇದು ಟ್ರಾನ್ಸ್ಫರ್ ದಿನ ಇದಾಗಿದೆ, ಎಲ್ ಸಿ ತಗೊಳ್ತೀನಿ, ಅಲ್ಲಿ ಹೋಗಿ ಆ ಇದನ್ನ ಒಂಚೂರು ಹೋಗಿ ಜಂಪ್ ಹಾಕು ಅಂತ ಹೇಳಿದ್ದಾರೆ.
ಹಾ
ಅದಾದ್ಮೇಲೆ ಇವನೇನ್ ಮಾಡಿದಾನೆ, ನಿನ್ನೆ ಊರಲ್ಲಿ ಒಂದು ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ಸ್ವಲ್ಪ ಬಿಸಿ ಆಗಿದ್ದಾನೆ, ಹೋಗಕ್ಕಾಗಿಲ್ಲ. ಆಮೇಲೆ ಸಾಯಂಕಾಲದಾಗ ಮತ್ತೆ ಫೋನ್ ಮಾಡಿದಾಗ, ಐದುವರೆಲಿ ಕಾಲ್ ಮಾಡಿದಾಗ ಹೋಗಿ ಇವನು ಹಾಕಕ್ ಹೋಗಿದ್ದಾನೆ.
ಹಾ ಹಾ
ಅಷ್ಟೊತ್ತಿಗೆ ಎಲ್ ಸಿ ರಿಟರ್ನ್ ಆಗಿದೆ, ಅಲ್ಲೇ ಅವನಿಗೆ ಬರ್ನ್ ಆಗಿದ್ದಾನೆ ಅಂತ ಮಾಹಿತಿ.
ಆ, ಈಗ ಅವ್ರ ಸ್ಥಿತಿ ಹೆಂಗಿದೆ ಅಂತ ಗೊತ್ತಾ ಶಾಂತರಾಜ್ ಅವರೇ?
ತೀರಾ ಗಂ ಗಂಭೀರವಾಗಿದೆ ಅಂತ ಮಾಹಿತಿ ಇದೆ ಸರ್.
ಎಲ್ಲಿ ದಾಖಲಾಗಿದ್ದಾರೆ ಅವರೀಗ?
ಅಲ್ಲಿ ಸಕಲೇಶ್ಪುರ ತಾಲೂಕು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡು ಅದಾದ ನಂತರ ಇದಕ್ಕೆ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ರು.
ಹಾ ಹಾ
ಅಲ್ಲಿಂದ ಅವರು ಮನೆಯವರು ಮತ್ತೆ ಇದಕ್ಕೆ ಮಂಗಳ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ
ಹೌದಾ? ಆ, ಸ್ವಲ್ಪ ಅದೇ ಈ ಗಾಯಗೊಂಡಿದ್ದಾರಲ್ಲ, ಅವ್ರ ಹೆಸರು ಲಕ್ಷ್ಮಣ ಅಂತ ಗೊತ್ತಾಗಿದೆ, ವಯಸ್ಸು ನಲ್ವತ್ತು ಅಂತ ಗೊತ್ತಾಗಿದೆ, ಅವರು ಸಕಲೇಶಪುರದವರು ಅಂತ ಗೊತ್ತಾಗಿದೆ.
ಸರ್. ಏ ಸರ್,
ಮತ್ತೆ ಅದ್ರ ಬಗ್ಗೆ ಮಾಹಿತಿ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ರು ಅಂತ ಹೇಳ್ತೀರಾ?
ಆತ ಆಕ್ಚುಲಿ ಈ ಹಿಂದೆ ಎಲ್ಲವ ಇದು ಎಲೆಕ್ಟ್ರಿಕ್ ಕೆಲಸನೇ ಮಾಡ್ತಾ ಇದ್ದ.
ಹಾ ಹಾ
ಈ ಹಿಂದೆ ಎಲ್ಲ ಕೆ ಬೇರು ಅಲ್ಲಿ ಲೋಕಲ್ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸಗಳಾಯ್ತು ಅಂತಂದ್ರೆ ಅವನನ್ನೇ ಕರೆದು ಮಾಡಿಸ್ತಾ ಇದ್ರು ಅಲ್ಲೇ ಲೋಕಲ್ ಆಗಿ.
ಹಾ ಹೌದಾ?
ಇತ್ತೀಚೆಗೆ ಸ್ವಲ್ಪ ದಿವಸದಲ್ಲಿ ಅವನು ಸ್ವಲ್ಪ ಡ್ರಿಂಕ್ಸ್ ಮಾಡೋದು ಸ್ವಲ್ಪ ಇದೆಲ್ಲ ಬೇಡ ಅಂತ ಹೇಳಿ ಅವನಿಗೆ ಬಿಟ್ಟಿದ್ರು.
ಹಾ ಹಾ
ಈಗ ಯಾರೀಗ ಒಬ್ಬ ಅವನು ದುರ್ಗೇಶ್ ಅಂತ ಬಂದವನು, ಅವನು ಹೊಸ ಹುಡುಗ, ಅವನಿಗೆ ಗೊತ್ತಾಗಿಲ್ಲ, ಅವರೆಲ್ಲ ಕಮ್ಯುನಿಕೇಶನ್ ಮಾಡ್ಬಿಟ್ಟಿದ್ದಾರೆ.
ಹಾ ಹಾ ಹಾ
ಸೊ ಈಗ ಘಟನೆ ದುರ್ಘಟನೆ ನಡೆದಿದೆ. ಇದು ಮೇಲ್ನೋಟಕ್ಕೆ ಈ ಕೆ ಬೇರ್ದು ಇಲ್ಲಿ ಕೂತ್ಕೊಂಡು ಟೌನ್ ಒಳಗೆ ಕೂತ್ಕೊಂಡು ಅವರಿಗೆ ಅಲ್ಲಿ ಪ್ರೆಷರ್ ಹಾಕಿ ಹುಡುಗರು ಯಾರಲ್ಲಿ ಕೆ ಬಿ ಜೊತೆ ಅಟ್ಯಾಚ್ಮೆಂಟ್ ಇರ್ತಾರೆ ಅವ್ರಿಗೆ ಹೇಳಿ ಮಾಡ್ಸಕ್ ಹೋಗಿ ದುರ್ಘಟನೆ ನಡೆದಿದೆ ಅಂತ ಅನ್ಕೋತೀನಿ ನಾನು.
ಹ್ಮ್ ಹ್ಮ್ ಯಾಕೆಂದ್ರೆ ಈ ಎಲೆಕ್ಟ್ರಿಕ್ ವೈರ್ಗಳು ಕಂಬಗಳು ಹತ್ತಕ್ಕಿಂತ ಮುಂಚೆ ಆ ಲೈನ್ ಎಲ್ಲ ಆಫ್ ಮಾಡಿರ್ತಾರೆ.
ಹೌದು,
ಆ, ಇದು ಟ್ರಾನ್ಸ್ಫಾರ್ಮ್ ಟ್ರಾನ್ಸ್ಫಾರ್ಮಿಗೆ ಇವರು ಕರೆಂಟ್ ಇರ್ಬೇಕಾದ್ರೆ ಹತ್ತು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ಯಾವ ರೀತಿಯ ಮಿಸ್ಗೈಡ್ ಆಗಿರ್ಬೋದು, ಏನು ಅತಾಚೂರಿ ಆಗಿರ್ಬೋದು?
ಈಗ ಅಲ್ಲಿ ಏನಾಗಿದೆ ಅಂತಂದ್ರೆ ಅವ್ರು ಹೇಳಿದ ತಕ್ಷಣ ಇವ್ರು ಕರೆಂಟ್ ಇಲ್ಲ ಅಂತ ಹೋಗಿದ್ದಾನೆ, ಹತ್ತು ಬಿಟ್ಟಿದ್ದಾನೆ, ಎಲ್ ಸಿ ರಿಟರ್ನ್ ಆಗ್ಬಿಟ್ಟಿದೆ.
ಹಾ ಹಾ ಓ ಹೋ ಹೋ ಹೋ
ಅದು ಮಿಸ್ಕಮ್ಯುನಿಕೇಶನ್ ಆಗಿದೆ.
ಹಾ ಹಾ ಹಾ
ಬಟ್ ಈಗ ಅವರು ದುರ್ಗೇಶ್ ಕೇಳಿದ್ರೆ ನಾನು ಹಿಂಗಂತ ಹೇಳಿದ್ದು ಹಾಗೆ ಈಗ ಅಂತ ಅವನು ಹೇಳ್ತಾನೆ, ಫೀಸ್ ಹಾಕು ಅಂತ ಹೇಳಿದ್ದೆ ಅಂತ ಅಂತ ಹೇಳ್ತಾನೆ.
ಹಾ ಹಾ ಹಾ
ಸೊ ನಿಖರವಾಗಿ ತನಿಖೆ ಮಾಡಿದಾಗಲೇ ಗೊತ್ತಾಗ್ಬೇಕು ಏನ್ ಕಮ್ಯುನಿಕೇಶನ್ ಆಯ್ತು ಅಂತ.
ಈಗ ಲಕ್ಷ್ಮಣ ಅವನ ವ್ಯಕ್ತಿತ್ವ ಹೆಂಗಿರ್ಬೋದು, ಡ್ರಿಂಕ್ಸ್ ಮಾಡಿದ್ರು ಇಲ್ವೋ ಅದೇನೋ ಇರ್ಬೋದು, ಆದರೆ ಇಲ್ಲಿ ಅವನಿಗೆ ಈ ಥರ ಕೆಲಸ ಮಾಡುವಂತ ಹೇಳಿ ಕಳ್ಸೋದು, ಅಲ್ಲಿ ಕರೆಂಟ್ ತೆಗೆದಲೇ ಇರೋದು, ಇದು ಒಂದು ಅನಾಹುತಕ್ಕೆ ದೊಡ್ಡ ಕಾರಣ ತಾನೆ.
ಹಾ ಹ್ಮ್ ಹೌದು ಹೌದೌದೌದು, ಸೇಮ್ ಮೇನ್ ಅನಾಹುತಕರಿ. ಅವನಿಗೆ ಹೇಳಿಲ್ಲ ಅಂದ್ರೆ, ಇವ್ರು ಯಾರು ಹೇಳಿಲ್ಲ ಅಂದಿದ್ರೆ ಅವ್ನು ಹೋಗ್ತಿರ್ಲಿಲ್ಲ.
ಹ್ಮ್ ಯಾಕೆಂದ್ರೆ ಈಗ ಬೀದಿಲಿ ಹೋಗೋರು ಯಾರು ಕೂಡ ಕಂಬ ಹತ್ತಿ ಹೋಗೋದಿಲ್ಲ.
ಹೌದಲ್ಲ, ಹೌದು ಹೌದು ಹೌದು
ಆ, ಈಗ ಒಬ್ಬ ಒಬ್ಬರಿಗೆ ಜವಾಬ್ದಾರಿ ಕೊಟ್ಟ ಮೇಲೆ ಅಲ್ಲಿ ಕರೆಂಟನ್ನ ತೆಗೆಯುವಂಥದ್ದು, ಅದನ್ನ ಅದ್ರ ಸ- ಸ- ಅದಕ್ಕೆ ಸಂಬಂಧಪಟ್ಟಂತೆ ಮುನ್ನ ಮುನ್- ಮುನ್ನೆಚ್ಚರಿಕೆ ವಹಿಸುವಂಥದ್ದು ಎಲ್ಲ ಜವಾಬ್ದಾರಿಗಳು ಇರಬೇಕಾಯ್ತು.
ಹೌದು ಹೌದು ಹೌದು
ಇಲ್ಲಿ ಎಲ್ಲೋ ಕೂಡ ಅಧಿಕಾರಿಗಳದ್ದು ಕೂಡ ನಿರ್ಲಕ್ಷ್ಯ ಆಗಿದೆ, ಆ ಲೈನ್ ಮ್ಯಾನ್ ಯಾರಿದ್ದಾರೆ ಅವ್ರದ್ದು ಕೂಡ ನಿರ್ಲಕ್ಷ್ಯ ಆಗಿದೆ ಅಂತ ಹೇಳ್ಬೋದು.
ಹೌದು
ಏನೋ ಪಾಪ ನಲವತ್ತು ವರ್ಷ ಅಂತ ಅವರಿಗೆ, ಏನೋ ಅವ್ರು ತುಂಬಾ ನೋಡಿದಾಗ ನಮಗೆ ಹೊಟ್ಟೆ ಉರಿತಾ ಇತ್ತು, ಆ ರೀತಿಯಾಗಿ ಅವರ ದೇಹ ಎಲ್ಲ ಸುಟ್ಟೋಗಿತ್ತು.
ಹೌದು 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 ಹೌದು
ಏನೋ ಅವರಿಗೆ ದೇವರು ಅವರಿಗೆ ಆರೋಗ್ಯನ ಸುಧಾರಣೆ ಮಾಡಿ ಅವ್ರ ಜೀವ ಉಳಿಸಿದ್ರೆ ಒಳ್ಳೇದೇ ಆಗಲಿ ಅಂತ ನಾವೆಲ್ಲ ಕೂಡ ಹಾರೈಸೋಣ ಅಂತೆ. ಆಯ್ತು ಆಯ್ತು, ಧನ್ಯವಾದಗಳು ಶಾಂತರಾಜ್ ಅವರೇ, ತುಂಬಾ ಧನ್ಯವಾದಗಳು ಮಾಹಿತಿ ಕೊಟ್ಟಿದ್ದಕ್ಕೆ.
ಓಕೆ ಓಕೆ ನೀವು ತಾವು ಸಹ ಸ್ವಲ್ಪ ಅವ್ರಿಗೆ ಏನಾದ್ರು ಆ ಸರ್ಕಾರದಿಂದ ಸಿಕ್ಕ ಸಾಧನೆ ಕೊಡೋದಕ್ಕೆ ನೀವು ಮೀಡಿಯಾದ್ರೆ ಟ್ರೈ ಮಾಡಿ ಸರ್.
ಹಾ ಹೌದು ಹೌದು, ಅವ್ರಿಗೇನಾದ್ರು ಪರಿಹಾರವನ್ನು ಕೂಡ ಕೊಡಬೇಕು, ಚಿಕಿತ್ಸೆನೂ ಕೂಡ ಸ- ಸರ್ಕಾರನ ವಹಿಸ್ಕೊಂಡ್ರು ಕೂಡ ಆಗತ್ತೆ. ಯಾಕೆಂದ್ರೆ ಲೈನ್ ಮೇಲೆ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ತುಂಬಾ ಆ, ಬಡತನ ಇರುತ್ತೆ.
ಹ್ಮ್
ಆ, ಹೀಗಾಗಿ ಓಕೆ ಓಕೆ ಶಾಂತರಾಜ್ ಅವರೇ, ಧನ್ಯವಾದಗಳು.
ಹೌದು. Okay sir, okay, thank thank you.